ಡಾಕ್ಟರ್ ಬ್ರಾಂಡನ್ ಅಂತ ಹೇಳಿ ಈ ಒಂದು ಮೆಡಿಸಿನ್ ಇದೆ ಅಂತ ನಮಗೆ ಮಾಹಿತಿ ಇರಲಿಲ್ಲ. ಮಾಹಿತಿ ಇಲ್ಲದ್ರಿಂದ ನನಗೆ ಈ ಸಮಸ್ಯೆ ಆಗಿದೆ. ಅದೇ ನವಿಲ್ ಕಡ್ದಿಲ್ಲದ್ದು ನೋಡಿ ಅಲ್ಲಿ ಹೇಗಿದೆ, ನವಿಲ್ ಕಡ್ದಿಲ್ಲದ್ದು, ನವಿಲ್ ಕಡ್ದಿರೋದು. ಈ ಗಿಡ ನಾಟಿ ಮಾಡಿ ಆಲ್ರೆಡಿ ಒಂದೂವರೆಯಿಂದ 1.75 ತಿಂಗಳು ಆಗೋಗಿದೆ ಇದು ನಾಟಿ ಮಾಡಿ. ಇದೇನಾಗಿದೆ ಅಂದ್ರೆ ಎಲ್ಲ ಕಡ್ದು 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 ನವಿಲು ಈ ತರ ಆಗಿರೋದು ಇದೆಲ್ಲ ಪೂರ್ತಿ. ಯಾಕೆಂದ್ರೆ 1.5 ತಿಂಗಳು ನಂಬಲ್ಲ ನೀವು. ಬನ್ನಿ ಮುಂದೆ ತೋರಿಸ್ತೀನಿ. ಇದೇ ಜಾಗದಲ್ಲಿ ಬನ್ನಿ ಮುಂದೆ ತೋರಿಸ್ತೀನಿ ನೋಡಿ. ಇದು ಯಾವ್ದು ನವಿಲ್ ಕಡ್ದಿಲ್ಲ, ಅದು ಯಾವ ತರ ಇದೆ ನೋಡಿ. ನೋಡಿ ಎಲ್ಲ ನವಿಲ್ ಕಡ್ದಿರೋದೆಲ್ಲ ಆಲ್ರೆಡಿ ಹೂವಾಗಿ ಈಚೆ ಆಗ್ತಾ ಇದೆ. ನನಗೆ ಇನ್ನೊಂದು 20 ದಿವಸ, ಇದು 20 ದಿವಸ ತಿಂಗಳಲ್ಲಿ ನನಗೆ ಇದು ಫಸ್ಟ್ ಬರ್ಬೇಕಾಗಿತ್ತು. ನವಿಲುಗಳು ಬಂದು ನಮ್ಮ ಬೆಳೆಗಳನ್ನೆಲ್ಲ ತುಂಬಾ ಹಾಳು ಮಾಡಾಕ್ಬಿಡ್ತು. ಅದು ಒಂದು ಆಹಾರ ಬಂದಿದೆ. ಆದ್ರೆ ಏನ್ ಮಾಡೋದು, ನಮ್ ಜೀವನ ನಡಿಬೇಕಲ್ಲ ರೈತರುಗಳ್ದು, ನಮ್ ಬೇರೆ ಇನ್ ಯಾವ್ದಿದೆ ಆದಾಯ. ಈ ಒಂದು ಫುಲ್ ಹಾಕೊಂಡು ನೀಟಾಗಿ ಕಲಸ್ಕೊಂಡು ಸುತ್ತ ಫ್ರೇಮ್ ಮಾಡಿ, ಸುತ್ತ ಯಾವ್ದು ಬದಿಗ್ ಫ್ರೇಮ್ ಮಾಡ್ಬಿಡಿ. ನೀವು ಬದಿಗ್ ಫ್ರೇಮ್ ಮಾಡಿದ್ರೆ ವೇಸ್ಟು, ಸ್ಮೆಲ್ ಬರುತ್ತೆ. ಸ್ಮೆಲ್ಲಿಗೆ ಬರಲ್ಲ ಇದು ಅಂತ ತಿಳ್ಕೊಳ್ಳೋದು ತಪ್ಪು. ಸ್ಮೆಲ್ ಬರುವುದು ನಿಜ, ಆದ್ರೆ ಸ್ಮೆಲ್ಲಿಗೆ ಬರಲ್ಲ ಅಂತ ಬರುತ್ತೆ ಅಂತ ತಿಳ್ಕೊಳ್ಳೋ. ಈ ಏನಿದೆ ಗಿಡ ಇದೆಯಲ್ಲ, ಈ ಗಿಡದ ಮೇಕೆ ಸುಮ್ನೆ ಧೂಳ್ ಫ್ರೇ ಇಲ್ಲ, ಈ ಎಲೆ ಮೇಲಿಂದ ಕೆಳಗಡೆ ಬೀಳ್ಬೇಕು ಅದು ನಾವು ಹೊಡೆದಿರೋದು. ಆ ಕೆಳಗಡೆ ಬಿದ್ದಾಗ ಏನಾಗುತ್ತೆ, ಇದಕ್ಕೆಲ್ಲ ಫುಲ್ ಕ್ಲೀನ್ ಆಗಿ ಅಂಟ್ಕೊಳತ್ತದು ಔಷಧಿ. ಮಳೆ ಬಂದ್ರು ಹೋಗಲ್ಲ, ಏನ್ ಬಂದ್ರು ಹೋಗಲ್ಲ. ಯಾಕೆ ಹೋಗಲ್ಲ ಅಂತ ಹೇಳ್ತೀನಿ ಕೇಳಿ. ಮೆಡಿಕಲ್ ಅಲ್ಲಿ ನಾನು ಹೋಗ್ಬಿಟ್ಟು ಶಾಂಪೂ ಆಮೇಲೆ ಎಂತೆಂತ ಲಿಕ್ವಿಡ್ಗಳೆಲ್ಲ ಹಾಕಿ ತೊಳೆದೆ 10 ದಿವಸ. ಒಂದು ಡ್ರಾಪ್ ಹಿಂಗೆ ಹಿಂಗ್ ಮುಟ್ಕೊಂಡ್ರೆ ನನ್ಗೆ ವಾಮಿಟ್ ಆಗೋದು, ಅಷ್ಟು ಭಯಂಕರ ಘಾಟು. ಹಂಗಾಗಿ ಅದು ಅಕಸ್ಮಾತ್ ನೀವು ಒಳಗಡೆ ಬಂದ್ರೆ ನವಿಲು ಓಡಿಸೋ ಅವಶ್ಯಕತೆ ಇಲ್ಲ, ನೀವು ಯಾವುದೇ ಕಾರಣಕ್ಕೂ ತಿನ್ನಲ್ಲ ಅದು. ಯಾಕೆಂದ್ರೆ ನಂದು ಅರಸೀಕೆರೆ ತಾಲೂಕು, ಹಾಸನ ಡಿಸ್ಟಿಕ್ಕು, ಬೋರನ್ಕೊಪ್ಪಲು ಗ್ರಾಮ, ನಮ್ದು ಗೀಜಲಿ ಗ್ರಾಮ ಪಂಚಾಯತಿ, ಹಾಸನ ಹೈವೇಲಿ ಇರೋದು. ಅರಸೀಕೆರೆ 4 ಕಿಲೋಮೀಟರ್ ಆಗುತ್ತೆ. ಬೇಕಾದ್ರೆ ಬಂದು ವಿಚಾರಿಸ್ಬೋದು ಅನುಮಾನ ಇದ್ರೆ ನಿಮಗೆ. ನನಗೂ ಫಸ್ಟ್ ಅನುಮಾನ ಇತ್ತು, ಗೊತ್ತಿರಲ್ಲ. ಆದ್ರೂ ಬೇಜಾರಾಗಿ ನೋಡ್ಬಿಡೋಣ ಒಂದ್ಸಲ ಅಂತ ಟ್ರೈ ಮಾಡಿದೆ. ಟೊಮೊಟೊ ನೋಡಿ ಹೆಚ್ಚು ಕಮ್ಮಿ ಇವತ್ತು 9 ದಿನ ಇದೆ. ನಾನು ಬೆಳಗ್ಗೆ ಟೈಮ್ ನೀರ್ ಆನ್ ಮಾಡಕ್ ಬರ್ತೀನಿ, ಅಷ್ಟರೊಳಗೆ ಇರುತ್ತೆ ಒಂದ್ 2-3. ಅದು ಯಾವ್ದು ಏನು ಮುಟ್ಟಿಲ್ಲ ಒಂದುವೆ. ಅದು ನಾನು ಓಡಿಸೋದು ಬಿಟ್ಬಿಟ್ಟಿದ್ದೀನಿ ನಾನು. ಅದಕ್ಕೂ ಆಹಾರ ಬೇಕು ಇಲ್ಲ ಅಂತ ಹೇಳ್ತಿಲ್ಲ, ಅದು ಬೇಕಾದ್ರೆ ಬೆಳೆದು ಹಣ್ಣಾದಾಗ ತಿನ್ಕೊಂಡು ಹೋಗ್ಬಿಡ್ಲಿ ಒಂದೆರಡು, ಬೇಜಾರಿಲ್ಲ. ಅದು ನಮ್ಮಂಗೆಯ. ಸೊಸಿಗಳನ್ನ ಎತ್ತಿದ್ರೆ ನಿಮಗೂ ಇಲ್ಲ, ಅವಕ್ಕೂ ಇಲ್ಲ, ನಮಗೂ ಇಲ್ಲ, ಯಾರಿಗದು ಯಾರಿಗೂ ಪ್ರಯೋಜನ ಇಲ್ಲ. ಹಂಗಾಗಿ ದಯವಿಟ್ಟು ಇದು ನೋಡಿರಿ, ಹೊಡಿಬೋದು. ನಮಸ್ಕಾರ.